ವಿಧಾನ ಪರಿಷತ್ ಚುನಾವಣೆ 2024ರಲ್ಲಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದು, ನಿಮ್ಮೆಲ್ಲರ ಬೆಂಬಲ ಬೇಕು ಎಂದು ಹರೀಶ್ ಆಚಾರ್ಯ ಕೇಳಿಕೊಂಡರು. ಶಿವಮೊಗ್ಗದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಯಾವುದೇ ಪಕ್ಷದ ಬಂಡಾಯ ಅಭ್ಯರ್ಥಿಯಲ್ಲ, ಈ ಕ್ಷೇತ್ರ ಪಕ್ಷಾತೀತವಾಗಿದೆ, ಯಾವುದೇ ಪಕ್ಷದ ಚಿಹ್ನೆ ಇಲ್ಲದೆ ನಡೆಯುವ ಚುನಾವಣೆ ಇದು ಅಂತ ಅವರು ಹೇಳಿದರು.
ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯು ಜೂನ್ 3, 2024ರಂದು ನಡೀಲಿಕ್ಕಿದೆ. ಈ ಚುನಾವಣೆಯಲ್ಲಿ ಡಾಕ್ಟರ್ ಎಸ್.ಆರ್. ಹರೀಶ್ ಆಚಾರ್ಯ ನಾನು ಸ್ಪರ್ಧೆಯನ್ನು ಮಾಡ್ತಾಯಿದ್ದೇನೆ. ನನ್ನ ಪರಿಚಯವನ್ನು ವಾಗೀಶ್ವರು ಹೇಳಿಕೊಟ್ರು, ಆದರೆ ನನ್ನ ಪರಿಚಯವನ್ನು ನಾನು ತಮಗೆ ಮಾಡಿಕೊಡಬೇಕಾಗಿದೆ. ಯಾಕಂದರೆ ನಾನು ಮೊದಲ ಬಾರಿ ಇಲ್ಲಿ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಿದ್ದೇನೆ. ಕಳೆದ ಸುಮಾರು 25-26 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿದ್ದೇನೆ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ವಿದ್ಯಾರ್ಥಿ ಸಂಘಟನೆಯ ಪಾತ್ರವನ್ನು ನಿರ್ವಹಿಸಿದ್ದೇನೆ. ಅಧ್ಯಾಪಕರ ಕ್ಷೇತ್ರದಲ್ಲಿ ಆಮುಕ್ತನಂಥ ಸಂಘಟನೆ ಜೊತೆ ಅದರ ಅಕಾಡೆಮಿಕ್ ಕೌನ್ಸಿಲ್ ಆಗಿ ನಾನು ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಮಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯನಾಗಿ 2 ಅವಧಿಗೆ ನಾನು ಕಾರ್ಯನಿರ್ವಹಿಸಿದ್ದೇನೆ ಮತ್ತು ಅತಿಥಿ ಉಪನ್ಯಾಸಕರ ಸಂಘದ ಗೌರವ ಅಧ್ಯಕ್ಷನಾಗಿ ಕೂಡ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಜೂನ್ 3, 2024ರಂದು ನಡೆಯುವಂಥ ಚುನಾವಣೆಯಲ್ಲಿ ನಾನು ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಿದ್ದೇನೆ. ಸ್ನೇಹಿತ ವಾಗೀಶ್ ಅವರು ಪರಿಚಯ ಮಾಡ್ತಾರೆ, ನಾನು ಪಕ್ಷೇತರ ಅಭ್ಯರ್ಥಿ ಅಂತ ಹೇಳಿದರು. ನಾನು ಪಕ್ಷೇತರ ಅಭ್ಯರ್ಥಿಯೂ ಅಲ್ಲ, ನಾನು ಬಂಡಾಯ ಅಭ್ಯರ್ಥಿಯೂ ಅಲ್ಲ. ನಾನು ಎಲ್ಲರ ಹಾಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ನಾನು ಬಂಡಾಯ ಅಲ್ಲ, ಯಾಕೆ ಪಕ್ಷೇತರ ಅಲ್ಲ ಅಂತಂದರೆ, ಈ ಕ್ಷೇತ್ರ ಪಕ್ಷಾತೀತವಾಗಿರುವಂಥದ್ದು. ಇಲ್ಲಿ ನೇರ ಪಕ್ಷದ ಪಾತ್ರ ಇರುವಂಥದ್ದಿಲ್ಲ, ಯಾವುದೇ ರಾಜಕೀಯ ಪಕ್ಷದ ಪಾತ್ರ ಇರುವಂಥದ್ದಿಲ್ಲ. ಸ್ಪರ್ಧೆ ಮಾಡತಕ್ಕಂಥ ಅಭ್ಯರ್ಥಿಗಳಿಗೆ ರಾಜಕೀಯ ಪಕ್ಷಗಳು ಬೆಂಬಲವನ್ನು ಸೂಚಿಸ್ತವೆ. ಪಕ್ಷದ ಚಿಹ್ನೆ ಇರದೆ, ಪಕ್ಷದ ಹೆಸರಿರದೆ ನಡೆಯುವಂಥ ಒಂದು ಚುನಾವಣೆ. ಹಾಗಾಗಿ ಇದು ಪಕ್ಷಾತೀತ ಚುನಾವಣೆ. ಹಾಗಾಗಿ ಎಲ್ಲ ಅಭ್ಯರ್ಥಿಗಳು ಹೇಗೆಯೋ ಹಾಗೆ ನಾನು ಕೂಡ ಈ ಕ್ಷೇತ್ರದ ಒಬ್ಬ ಅಭ್ಯರ್ಥಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಾರ್ವತ್ರಿಕ ಚುನಾವಣೆಗಳನ್ನು ನಾವು ನೋಡಿದ್ದೇವೆ. ಸಾರ್ವತ್ರಿಕ ಚುನಾವಣೆಗಳಲ್ಲಿ ಇವತ್ತು ಕೆಲವೊಂದು ಪಾರ್ಟ್ ಆಫ್ the ಚುನಾವಣೆ ಅಂತ ಅನಿಸುವಂಥ ಮಟ್ಟಕ್ಕೆ ಬಂದಿದೆ. ಅದೆಲ್ಲವನ್ನು ನಾವು ಇವತ್ತು ನಿರಾಕರಿಸುವ ಹಾಗಿಲ್ಲ. ಸಾರ್ವತ್ರಿಕ ಚುನಾವಣೆ ಹೇಗೆ ನಡೀತವೆ, ಅಲ್ಲಿ ನಡೆಯುವಂಥ ರೀತಿಗಳನ್ನು ನಾವು ಇವತ್ತು ಪ್ರಶ್ನೆ ಮಾಡುವ ಮಟ್ಟದಲ್ಲಿಲ್ಲ. ಯಾಕಂದರೆ ಅದು ಪಾರ್ಟ್ ಆಫ್ the ಚುನಾವಣೆ ಆಗೋಗಿದೆ. ಆದರೆ ಪದವೀಧರ ಕ್ಷೇತ್ರದ ಚುನಾವಣೆ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ, ಇದಕ್ಕೆ ಇದರದೇ ಆದ ಪಾವಿತ್ರ್ಯ ಇದೆ. ಆ ಪಾವಿತ್ರ್ಯತೆಯನ್ನು ಉಳಿಸು ಬೆಳೆಸುವ ಕೆಲಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಕಳೆದ ಚುನಾವಣೆ ಮತ್ತು ಈ ಬಾರಿಯ ಚುನಾವಣೆಯನ್ನು ನೋಡಿದಾಗ ನೈಋತ್ಯ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರ ಈ ಎರಡೂ ಚುನಾವಣೆ ನೋಡುವಾಗ ನಮಗೆ ಖಂಡಿತ ಭಯವಾಗಿದೆ. ಇವತ್ತು ಪ್ರತಿಯೊಂದು ಕೂಡ ಪರ್ಚೇಸೇಬಲ್ ಕಮಾಡಿಟಿ ಅನ್ನುವ ಮಟ್ಟಕ್ಕೆ ಬಂದಿದೆ. ಶಿಕ್ಷಕರ ಮತವನ್ನು ಕೂಡ ನಾವು ಖರೀದಿಸ್ಬೋದು, ಶಿಕ್ಷಕರ ಮತವನ್ನು ಕೂಡ ನಾವು ಹಣ ಕೊಟ್ಟು ಖರೀದಿಸ್ಬೋದು, ಹೆಂಡ ಕೊಟ್ಟು ಖರೀದಿಸ್ಬೋದು, ಬೇರೆ ಆಮಿಷಗಳ ಮುಖಾಂತರ ನಾವು ನಮ್ಮ ನಮ್ಮ ಮತವಾಗಿ ಪರಿವರ್ತಿಸಿಕೊಳ್ಬೋದು ಅನ್ನುವಂಥ ಮಾನಸಿಕತೆ ಇವತ್ತು ಅಭ್ಯರ್ಥಿಗಳು ಬೆಳೆದಿರುವಂಥದ್ದೇನಿದೆ, ಇದು ಪ್ರತಿಯೊಬ್ಬ ನಾಗರಿಕನು ಕೂಡ ಯೋಚನೆ ಮಾಡಬೇಕಾದ ಸಂಗತಿ. ಹಾಗಾಗಿ ಕನಿಷ್ಠ ಶಿಕ್ಷಕರ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ಮೂಲ ಆಶಯಗಳೇನಿದೆ, ಆ ಆಶಯಗಳನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಉದ್ದೇಶದಿಂದ ಶಿಕ್ಷಣ ಕ್ಷೇತ್ರದ ಮಹತ್ವ, ಶಿಕ್ಷಕರ ವೃತ್ತಿ ಗೌರವ ಇದನ್ನು ಉಳಿಸುವ ನಿಟ್ಟಿನಲ್ಲಿ ನಾನು ಅವರ ಸ್ವಾಭಿಮಾನದ ಸಂಕೇತವಾಗಿ ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಸುಮಾರು 25 ವರ್ಷಗಳ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರದ ಅನೇಕ ಅನೇಕ ಜ್ವಲಂತ ಸಮಸ್ಯೆಗಳನ್ನು ನಾನು ನೋಡಿದ್ದೇನೆ. ಈ ಯಾವುದೇ ಸಮಸ್ಯೆಗಳು ಕೂಡ ಕಳೆದ ಇತ್ತೀಚಿನ 3-4 ವರ್ಷದಿಂದ ಉದ್ಭವ ಆಗಿರ್ತಕ್ಕಂಥದ್ದಲ್ಲ, 5 ವರ್ಷಕ್ಕಿಂತ ಪೂರ್ವದಲ್ಲೇ ಇದ್ದಂಥ ಸಮಸ್ಯೆಗಳು. ಇದು ಯಾವುದೇ ಸಮಸ್ಯೆಗಳು ಬಗೆಹರಿದಿದೆಯಾ ಅಂತ ಕೇಳಿದರೆ ಅಂತ ಯಾವ ಸಮಸ್ಯೆಗಳು ಕೂಡ ಈ ಕ್ಷೇತ್ರದಲ್ಲಿ ಬಗೆಹರಿದಿಲ್ಲ. ಸಮಸ್ಯೆಗಳು ದಿನ ಹೋಗ್ತಿದ್ದಾಗ ಜಟಿಲ ಆಗ್ತಿದೆ, ಬಿಟ್ಟರೆ ಸಮಸ್ಯೆಗಳಿಗೆ ಯಾವುದಾದ್ರೂ ಪರಿಹಾರ ಸೂಚಿಸುವಂಥ ಪ್ರಯತ್ನ ಆಗ್ತಿದೆಯಾ ಅಂತ ಕೇಳಿದರೆ ಅಂತ ಯಾವ ಪ್ರಯತ್ನಗಳಾಗ್ತಿಲ್ಲ. ಉದಾಹರಣೆಗೆ ಖಾಸಗಿ ಶಿಕ್ಷಕರು, ಇವತ್ತು ಖಾಸಗಿ ಶಿಕ್ಷಕರು ಹೇಗಿದ್ದಾರೆ, ಖಾಸಗಿ ಶಾಲಾ ಕಾಲೇಜಿನ ಶಿಕ್ಷಕರು ಹೇಗಿದ್ದಾರೆ ಅಂತಂದರೆ, ಈ ವರ್ಷ ನಾವು ಸೇವೆಯಲ್ಲಿದ್ದೇವೆ, ಮುಂದಿನ ವರ್ಷ ಸೇವೆಯಲ್ಲಿ ಇರ್ತೇವೆ ಇಲ್ಲವೋ ಅನ್ನೋಂಥ ಭಯ ಅವರ ಹತ್ರ ಇದ್ದೇ ಇದೆ. ಅನಿಶ್ಚಿತತೆ, ತೂಗುಗತಿ ಅವರ ತಲೆ ಮೇಲೆ ಇದೆ. ವೇತನ ಎಷ್ಟಿದೆ ಅಂತ ಹೇಳಲಿಕ್ಕೆ, ಮತ್ತೊಬ್ಬರಿಗೆ ಹೇಳಲಿಕ್ಕೆ ನಾಚಿಕೆ ಪಟ್ಟುಕೊಳ್ಳುವಷ್ಟು ಸಣ್ಣ ಪ್ರಮಾಣದ ವೇತನ ಇದೆ. ಬದುಕು ಮತ್ತೆ ಹೇಗೆ ಸಾಗಿಸ್ತಾರೆ ಗೊತ್ತಿಲ್ಲ. ಸೇವಾ ಭದ್ರತೆ ಇಲ್ಲ, ಕನಿಷ್ಠ ರಜೆಯ ಸೇವಾ ಸೌಲಭ್ಯ ಕೂಡ ಇಲ್ಲ. ಅತಿಥಿ ಉಪನ್ಯಾಸಕರು ಅಂತಂದಾಗ ನಮಗೆ ಅಗತ್ಯಕ್ಕೆ ತಕ್ಕಂತೆ ಕೆಲವು ಸತಿ ಶಾಲಾ ಕಾಲೇಜು ನಡೆಸಲಿಕ್ಕೆ ಬೇಕು ಅಂತ ನಮಗೆಲ್ರಿಗೂ ಅನಿಸುತ್ತೆ. ಆದರೆ ಇವತ್ತು ಅತಿಥಿ ಉಪನ್ಯಾಸಕರ ಪ್ರಮಾಣ ಎಷ್ಟಿದೆ ಅಂತಂದರೆ ಗಾಬರಿ ಹುಟ್ಟಿಸುವ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರ ಪ್ರಮಾಣ ಇದೆ. ಪ್ರೌಢಶಾಲೆಗಳಲ್ಲಿ 20% ಅತಿಥಿ ಉಪನ್ಯಾಸಕರಿದ್ದಾರೆ. ಪದವಿ ಪೂರ್ವ ಕಾಲೇಜುಗಳಲ್ಲಿ 40% ಅತಿಥಿ ಉಪನ್ಯಾಸಕರಿದ್ದಾರೆ. ಡಿಗ್ರಿ ಕಾಲೇಜುಗಳ ಮಟ್ಟದಲ್ಲಿ 65% ಅತಿಥಿ ಉಪನ್ಯಾಸಕರಿದ್ದಾರೆ. 85% ಯೂನಿವರ್ಸಿಟಿಗಳ ಮಟ್ಟದಲ್ಲಿ ಅತಿಥಿ ಉಪನ್ಯಾಸಕರಿದ್ದಾರೆ. ಈ ದೊಡ್ಡ ಪ್ರಮಾಣ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರು ನೇಮಕ ಮಾಡಿಕೊಳ್ತೀವಿ ಅಂತಂದರೆ ಒಟ್ಟು ವ್ಯವಸ್ಥೆ, ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು, ಅದು ಪ್ರೌಢ ಶಿಕ್ಷಣ ಇರ್ಬೋದು ಅಥವಾ ಕಾಲೇಜು ಶಿಕ್ಷಣ ಇರ್ಬೋದು ಅಥವಾ ಉನ್ನತ ಶಿಕ್ಷಣ ಇರ್ಬೋದು, ಈ ಮೂರು ವ್ಯವಸ್ಥೆಯನ್ನು ನಿರ್ಲಕ್ಷ್ಯ ಮಾಡಿರುವಂತ ಕಾಣ್ತೇವೆ ನಾವು.
70-80% ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ. ಮುಂದಿನ ವರ್ಷ ಅವರು ಇಲ್ಲಿ ಇರ್ತಾರೆ ಇಲ್ಲೋ ಗೊತ್ತಿಲ್ಲ. ಅದನ್ನು 15-20 ವರ್ಷದಿಂದ ನಡೆಸ್ಕೊಂಡು ಬರ್ತೇವೆ. ಮುಂದಕ್ಕೆ ಕೂಡ ನಾವು ಪೋಸ್ಟ್ಗಳನ್ನು ಫಿಲ್ ಮಾಡುವಂಥದ್ದಿಲ್ಲ ಅಂತಂದರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ಕಡೆ ಸಾಗ್ತಾ ಇದೆ, ಇದರ ಬಗ್ಗೆ ನಾವುಗಳೆಲ್ಲ ಯೋಚನೆ ಮಾಡಬೇಕಾಗಿದೆ. ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಶೋಷಿತ ವರ್ಗವನ್ನು ನಾವು ಸೃಷ್ಟಿ ಮಾಡ್ತಿದ್ದೇವೆ. ಹಲವಾರು ವರ್ಗಗಳಿದೆ. ಉದಾಹರಣೆಗೆ ಪ್ರೈಮರಿಯಿಂದ ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣ ವ್ಯವಸ್ಥೆಗೆ ಬಂದಿರತಕ್ಕಂಥ ಬಡ್ತಿ ಹೊಂದಿರತಕ್ಕಂಥ ಶಿಕ್ಷಕರು, ಪ್ರೌಢಶಾಲೆಯಿಂದ ಪದವಿ ಪೂರ್ವದ ಹಂತಕ್ಕೆ ಬಡ್ತಿ ಹೊಂದಿ ಬಂದಿರತಕ್ಕಂಥ ಶಿಕ್ಷಕರು, ನೀವು ನಾವು.